ಆತ್ಮ ಎಲ್ಲ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ನಾನು ಯೂಟ್ಯೂಬನ್ನು ಈ ಒಂದು ಪ್ಲ್ಯಾಟ್ಫಾರ್ಮ್ಗೆ 2017ರಲ್ಲಿ ಪ್ರಾರಂಭ ಮಾಡಿದೆ. ಮಾಡಿದಾಗ ನನಗೆ ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದು ಯಾವ ರೀತಿ ಅಂತಲೂ ಕೂಡ ಗೊತ್ತಾಗಿರಲಿಲ್ಲ. ವಿಡಿಯೋಗಳನ್ನು ಆ ಪ್ಲಸ್ ಐಕಾನ್ ಒತ್ತೋದು, ವಿಡಿಯೋ ಹಾಕೋದು ಅಷ್ಟು ಬಿಟ್ಟರೆ ಹಳೆ ವಿಡಿಯೋಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬೇರೆ ಥರದ ಯಾವ ರೀತಿ ಇವಾಗ ಅಪ್ಲೋಡ್ ಮಾಡ್ತೀವಲ್ಲ ಆ ಒಂದು ಪ್ರೊಸೀಜರ್ಗಳು ನನಗೆ ಗೊತ್ತಿರಲಿಲ್ಲ. ನಾನು 2017ರಲ್ಲಿ ಯೂಟ್ಯೂಬನ್ನು ಚಾನಲ್ನ ಕ್ರಿಯೇಟ್ ಮಾಡಿ ಆ ಒಂದು ಚಾನಲ್ಗೆ ಯಾವ ಕ್ಯಾಟಗರಿ ಬರುತ್ತೆ ಅಂತ ಕೂಡ ಆಯ್ಕೆ ಮಾಡಲಿಲ್ಲ. ಅದು ನನ್ನ ಕ್ಯಾಟಗರಿಯಲ್ಲೇ ಇತ್ತು. ನಾನು ಎಲ್ಲ ಥರದ ಮಿಕ್ಸಿಂಗ್ ವಿಡಿಯೋಗಳು ಅಂತಂದರೆ ಪ್ರತಿಯೊಂದು ಕೂಡ ನಾನಲ್ಲಿ ಯಾವುದೇ ವಿಡಿಯೋ ಮಾಡಿದ್ರು ಕೂಡ ಹಾಕೋದು, ಒಂದೇ ರೀತಿ ಕಂಟೆಂಟ್ ಇರೋಂಗಿಲ್ಲ. ಎಲ್ಲ ಥರದ ಮಿಕ್ಸಿಂಗ್ ವಿಡಿಯೋಗಳನ್ನ ಕೂಡ ಮಾಡಿ ಅಪ್ಲೋಡ್ ಮಾಡ್ತಾ ಬಂದೆ. ಬಟ್ ಇತ್ತೀಚೆಗೆ ಒಂದು ಯಾವತ್ತಿಗೂ ಒಂದಿನ ಒಂದು ವಿಡಿಯೋ ಮಾಡೋದು, 6 ತಿಂಗಳಿಗೆ 3 ತಿಂಗಳಿಗೆ ಒಂದು ಮಾಡೋದು, ಹಾಕೋದು, ಈ ರೀತಿ ಮಾಡ್ತಾ ಬಂದೆ. ಮಧ್ಯ ಸ್ವಲ್ಪ ದಿನ ಆಟೋಮೆಟಿಕ್ಕಾಗಿ ನಿಲ್ಲಿಸ್ಬಿಟ್ಟೆ. ಪುನಃ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮಿಗೆ ಬರಬೇಕು ಅನ್ನಿಸ್ತು. ಸಮಯ ಇದ್ದಾಗ ಬೇರೆ ಆಲೋಚನೆಗಳು ಬರದೆ ಆ ಒಂದು ಸಮಯನ ಹಾಳು ಮಾಡದೆ ಯೂಟ್ಯೂಬ್ ಮೇಲೆ ನನ್ನದೇ ಆದಂಥ ಒಂದು ನನಗೇನು ಅನ್ನಿಸ್ತದೋ ಅದನ್ನು ಯೂಟ್ಯೂಬ್ ಮೇಲೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಮನೋಭಾವನೆ ಬಂತು. ಹಾಗಾಗಿ ಪುನಃ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ ಹಲವಾರು ಹಿತೈಷಿಗಳು, ಯೂಟ್ಯೂಬರ್ಸ್, ಯೂಟ್ಯೂಬ್ ಕ್ರಿಯೇಟರ್ಸ್ಗಳ ಹಲವಾರು ವಿಡಿಯೋಗಳನ್ನು ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ. ಯಾವ ಯಾವ ರೀತಿ ವಿಡಿಯೋಗಳು ಮಾಡ್ತಾರೆ, ಅದು ಯಾವ ಕ್ಯಾಟಗರಿಗೆ ಬರುತ್ತೆ ಅಂತಕ್ಕಂಥದ್ದನ್ನ ಚೆಕ್ ಮಾಡ್ಕೊಂಡು ಈ ರೀತಿ ವಿಡಿಯೋ ಮಾಡಿದ್ರೆ ಈ ಕ್ಯಾಟಗರಿಗೆ ಹಾಕ್ಬೋದು, ಈ ರೀತಿ ವಿಡಿಯೋ ಮಾಡಿದ್ರೆ ಈ ಥರ ಕ್ಯಾಟಗರಿಗೆ ಹಾಕ್ಬೋದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇತ್ತೀಚೆಗೆ ಒಂದು ವಾರದಿಂದ ಸೀಮಿತವಾದ ವಿಡಿಯೋಗಳನ್ನು ಯೂಟ್ಯೂಬ್ ಮೇಲೆ ಹಾಕಲು ಪ್ರಯತ್ನ ಮಾಡ್ತಾಯಿದ್ದೀನಿ.
ಹಾಗೆ 2017ರಂದು ಕೂಡ ಜನರಿಗೆ ನೋಡುವಂಥ ಒಂದು ವಿಡಿಯೋಗಳು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ಆಲೋಚನೆ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ರೀತಿಯಾದಂಥ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ. ಹಲವಾರು ಯೂಟ್ಯೂಬ್ ಸಹೋದರರು ಮನಸ್ಸಿನ ಬದಲಾವಣೆ ಮಾಡ್ತಕ್ಕಂಥ ಮೋಟಿವೇಶನ್ ವಿಡಿಯೋಗಳನ್ನು ಮಾಡ್ತಾರೆ. ಮತ್ತೆ ಕೆಲವು ಸಹೋದರರು ವಿಡಿಯೋಗಳನ್ನ ಕ್ರಿಯೇಟ್ ಮಾಡೋದು ಹೆಂಗೆ, ಅದನ್ನು ಅಪ್ಲೋಡ್ ಮಾಡೋದು ಹೆಂಗೆ, ತಪ್ಪಾದ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ತಪ್ಪಾಗಿ ಅದು ಯಾವ ರೀತಿ ನಿಮಗೆ ಚಾನಲ್ಲು ನಿಂತೋಗ್ತಕ್ಕಂಥ ವ್ಯವಸ್ಥೆ ಯಾವ ರೀತಿ ಇರುತ್ತೆ, ಆಮೇಲೆ ಯೂಟ್ಯೂಬ್ ಕಡೆಯಿಂದ ನಮಗೆ ಮೆಸೇಜ್ಗಳು ಯಾವ ರೀತಿ ಬರ್ತವೆ, ಆಮೇಲೆ ಮಾನಿಟೈಸೇಷನ್ ಯಾವ ರೀತಿ ಆಗುತ್ತೆ, ಜೊತೆಗೆ ಯೂಟ್ಯೂಬು ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿದಾಗ ನಮಗೆ ತೊಂದರೆಗಳೆಲ್ಲೆಲ್ಲಿ ಕಂಡು ಬರ್ತವೆ, ಪ್ರತಿಯೊಂದು ಹಲವಾರು ಮಾಹಿತಿಗಳನ್ನ ನಮ್ಮ ಯೂಟ್ಯೂಬ್ ಸ್ನೇಹಿತರುಗಳು ನೀಡ್ತಾ ಇದ್ದಾರೆ. ನಿಜವಾಗ್ಲೂ ಇತ್ತೀಚಿನ ಕಾಲಗಳಲ್ಲಿ ಈ ಒಂದು ಏನು ರೀಲ್ಸ್ಗಳೇನಿದ್ದಾವೆ ಅವು ಟ್ರೆಂಡಲ್ಲಿದ್ದಾವೆ. ಯಾಕಂತಂದರೆ ಈಗ ನಾವು ಗಂಟೆಗಳ ಕಾಲ ಯೂಟ್ಯೂಬಲ್ಲಿ ನಾವು ಮಾತಾಡೋದು ಅಥವಾ ಮೋಟಿವೇಶನ್ ಮಾಡೋದು ಅಥವಾ ವಿಡಿಯೋಗಳನ್ನ ಯಾವ ರೀತಿ ಅಪ್ಲೋಡ್ ಮಾಡೋದು ಹೇಳ್ಕೊಡೋದು, ಇದನ್ನು ಗಂಟೆಗಳ ಕಾಲ ಟೈಮ್ ವೇಸ್ಟ್ ಮಾಡಿ ನೋಡೋದು ಜನ ಕಡಿಮೆ. ರೀಲ್ಸ್ಗಳನ್ನ ರಿಮೇಕ್ ಮಾಡಿ ಮಾಡಿ ನೋಡ್ತಾ ಇರ್ತಾರೆ. ರೀಲ್ಸ್ಗಳು 2 ಸೆಕೆಂಡಲ್ಲಿ ಒಂದು ಮುಗಿದೋಗಿರುತ್ತೆ, ಅದನ್ನು ಮೊಬೈಲ್ ಹಿಡಿದ ಮೇಲೆ ತರ್ತಕ್ಕಂಥ ಈ ಥರ ಒಂದು ಸಿಚುಯೇಷನ್ನು ಈಗಿನ ಪರಿಸ್ಥಿತಿ ಬಂದಿದೆ. ಆದರೂ ಕೂಡ ಯೂಟ್ಯೂಬಲ್ಲಿ ಏನು ಕಡಿಮೆ ಇಲ್ಲ, ಒಳ್ಳೊಳ್ಳೆ ಮಾಹಿತಿ ಕೊಡುವಂಥವ್ರು ಇದ್ದಾರೆ, ಒಳ್ಳೊಳ್ಳೆ ಯೂಟ್ಯೂಬರ್ಸ್ ಇದ್ದಾರೆ. ನನಗೆ ತುಂಬ ಸಂತೋಷ ಆಗ್ತದೆ. ನಾವು ಕೂಡ ಅವ್ರ ರೀತಿಯೇ ಅವರ ಒಂದು ಹಿಂಬಾಲಿಸಿ ಅವ್ರು ಯಾವ ರೀತಿ ವಿಡಿಯೋಗಳನ್ನ ಮಾಡ್ತಾರೆ, ಜನರಿಗೆ ಅವ್ರು ಮಾಡ್ತಕ್ಕಂಥ ವಿಡಿಯೋಗಳು ಯಾವ ಮಟ್ಟಿಗೆ ರೀಚ್ ಆಗ್ತವೆ, ನಾವು ಯಾವ ರೀತಿ ಮಾಡಬೇಕು, ಯಾವ ಒಂದು ವಿಷಯವನ್ನು ಆಧಾರಿತವಾಗಿ ಇಟ್ಕೊಂಡು ಮಾಡಬೇಕು ವಿಡಿಯೋಗಳನ್ನ ಅಂತಕ್ಕಂಥದ್ದನ್ನ ನಾವು ಹಲವಾರು ವಿಡಿಯೋಗಳನ್ನು ನೋಡಿ ತಿಳ್ಕೋಬಹುದಾಗಿದೆ. ಸ್ನೇಹಿತರೆ, ತಾವು ಕೂಡ ಪ್ರತಿಯೊಬ್ಬರು ಈ ಒಂದು ವಿಡಿಯೋಗಳನ್ನು ನೋಡಿ. ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ ಪ್ರತಿಯೊಂದು ವಿಚಾರ, ಏನೇ ವಿಚಾರ ತಗೊಳ್ಳಿ, ನಾವು ಗೂಗಲಲ್ಲಿ ಏನು ಸರ್ಚ್ ಮಾಡಿ ಕೇಳ್ತೀವೋ ಅದೇ ರೀತಿ ಪ್ರತಿಯೊಂದು ವಿಚಾರ ನಮ್ಮ ಸಂಸಾರ ವಿಚಾರದಲ್ಲಿ ಆಗಲಿ, ಸಂಸಾರನ ಯಾವ ರೀತಿ ಸರಿದೂಗಿಸ್ಬೇಕು ಅನ್ನೋದ್ರಲ್ಲಿ ಆಗಲಿ, ಜಗಳಗಳ ವಿಚಾರಗಳಲ್ಲಿ ಆಗಲಿ, ಪ್ರತಿಯೊಂದು ಕೂಡ ಈ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮಲ್ಲಿ ಸಿಗುತ್ತೆ ನೋಡಿ. ಎಲ್ಲದಕ್ಕೂ ಪರಿಹಾರ ಇದೆ ಸ್ನೇಹಿತರೆ. ಹಾಗೆ ಈ ಒಂದು ಯೂಟ್ಯೂಬ್ ನೋಡ್ತಕ್ಕಂಥ ನನ್ನ ಸ್ನೇಹಿತರುಗಳು, ನಾನು ಇನ್ನೂ ಕೂಡ subscribe ತುಂಬ ಕಡಿಮೆ ಇದೆ. ಹಲವಾರು ಸಬ್ಸ್ಕ್ರೈಬರ್ಗಳನ್ನ ಮಾಡ್ಕೋಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಜೊತೆ ನನ್ನನ್ನು ಕೂಡ ಒಬ್ಬ ಮೆಂಬರಾಗಿ, ಅಂತಂದರೆ ನಾವು ನೀವೆಲ್ಲ ಒಂದೇ ಫ್ಯಾಮಿಲಿ ಮೆಂಬರ್ಸು, ಆದರೆ ನೀವು ದೊಡ್ಡ ದೊಡ್ಡ ಹಲವಾರು ವಿಚಾರಗಳನ್ನು ಅರಿತುಕೊಂಡು ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ನೀಡಿ ಕಷ್ಟಪಟ್ಟು ದಿನವೆಲ್ಲ ಕುಳಿತು ಒಂದು ವಿಡಿಯೋನ ತಯಾರು ಮಾಡಿ ಕಷ್ಟಪಟ್ಟು ನೀವು ಅದನ್ನು ಅಪ್ಲೋಡ್ ಮಾಡ್ತೀರ, ಅದು ನಮಗೂ ಕೂಡ ಗೊತ್ತಿದೆ. ಹಾಗೆ ನಮ್ಮನ್ನು ಕೂಡ ಬೆಳೆಸಿ, ತಾವು ಕೂಡ ಬೆಳೀರಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ಜೊತೆಗೆ ಈ ಒಂದು ವಿಡಿಯೋಗಳ ಬಗ್ಗೆ ಮತ್ತು ಯೂಟ್ಯೂಬರ್ಸ್ ಕೊಡ್ತಕ್ಕಂಥ ಗೈಡ್ಲೈನ್ಸ್ ಬಗ್ಗೆ ನಮಗೆ ಮಾಹಿತಿಗಳನ್ನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡ್ತಿರ್ತಕ್ಕಂಥ ಸ್ನೇಹಿತರುಗಳು ತಾವುಗಳು ಇನ್ನೂ ಹೆಚ್ಚು ಹೆಚ್ಚು ಮಾಡಿ ಅಂತ ಹೇಳ್ತಾ, ಜೊತೆಗೆ ಕಂಪ್ಯೂಟರ್ ಕಲಿಯೋದು ಹೆಂಗೆ, ಅಲ್ಲಿ ಯಾವ್ಯಾವ ಇದು ಬರುತ್ತೆ ಪ್ರತಿಯೊಂದು ಕೂಡ ನಮ್ಮ ಯೂಟ್ಯೂಬಲ್ಲಿ ಸಿಗುತ್ತೆ. ಜೊತೆಗೆ ಮೊಬೈಲಲ್ಲಿ ಯಾವ ರೀತಿ ಲೈವ್ ಮಾಡಬೇಕು, ಮತ್ತು ಫೇಸ್ಬುಕ್ಕು ಪೇಜ್ ಓಪನ್ ಮಾಡೋದು ಹೆಂಗೆ, ಫೇಸ್ಬುಕ್ ಅಕೌಂಟ್ ಕ್ರಿಯೇಟ್ ಮಾಡೋದು ಹೆಂಗೆ, ಗೂಗಲ್ ಅಕೌಂಟ್ ಕ್ರಿಯೇಟ್ ಮಾಡೋದು ಹೆಂಗೆ, ಮೊಬೈಲ್ನ ಆಪ್ರೇಟ್ ಮಾಡೋದು ಹೆಂಗೆ, ಪ್ರತಿಯೊಂದು ವಿಚಾರಗಳು ಕೂಡ ಈ ಪ್ಲಾಟ್ಫಾರ್ಮ್ ಸಿಗ್ತದೆ. ಮನೆ ಕಟ್ಟೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ, ವ್ಯವಸಾಯ ಮಾಡೋದ್ರಿಂದ ಹಿಡಿದು ವ್ಯವಸಾಯ ರೈತರು ಕೂಡ ಹಲವಾರು ಮಾಹಿತಿಗಳು ಈ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮಲ್ಲಿ ಸಿಗುತ್ತೆ. ಜೊತೆಗೆ ರೈತ ಬೆಳೀತಕ್ಕಂಥ ಬೆಳೆ, ಯಾವ ಔಷಧಿ ಮತ್ತು ಯಾವ ಗೊಬ್ಬರನ ಬಳಸಬೇಕು, ಯಾವ ರೈತ ಈ ರೀತಿ ಮಾಡಿ ಹೆಚ್ಚಿನ ಲಾಭ ಗಳಿಸಿದರೆ ಅನ್ನೋದ್ರ ಬಗ್ಗೆ ನಾವು ಮನವರಿಕೆ ಮಾಡ್ಕೊಡ್ತಾರೆ. ನಾವು ಕೂಡ ರೈತರಾಗಿ ಆ ರೈತ ಯಾವ ರೀತಿ ಗೊಬ್ಬರಗಳು ಹಾಕದೆ ಯಾವ ರೀತಿ ವ್ಯವಸಾಯ ಮಾಡ್ದ ಅನ್ನೋದ್ರ ಬಗ್ಗೆ ನಾವು ಕೂಡ ಅದನ್ನು ನೋಡಿ ಮಾಡಿ ಹೆಚ್ಚಿನ ಲಾಭ ಗಳಿಸ್ಬೋದು ಅಂತ ಈ ಒಂದು ಪ್ಲಾಟ್ಫಾರ್ಮ್ ಸಿಗುತ್ತೆ ಅಂತ ಈ ಮೂಲಕ ತಮಗೆ ಹೇಳ್ತಾ ಇದ್ದೀನಿ. ದಯಮಾಡಿ ಪ್ರತಿಯೊಬ್ಬ ಸ್ನೇಹಿತರು ಕೂಡ ನನ್ನ ವಿಡಿಯೋನ ನೋಡಿ ನನಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಬೇಕು ಅಂತಂದರೆ subscribe ಮಾಡಬೇಕು ಮತ್ತು ಬೆಲ್ಲೈಕಾನ್ ಒತ್ತಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಅದನ್ನು ನಿಮ್ಮ ಮನೆಯ ಮಗ ಅಂತ ತಿಳಿದು, ನಿಮ್ಮ ಅಣ್ಣ ತಮ್ಮ, ನಿಮ್ಮ ಸಹೋದರ ಅಂತ ತಿಳಿದು ನನ್ನ ಚಾನಲ್ನ subscribe ಮಾಡಬೇಕು ಅಂತ ಕೇಳ್ಕೊತ ತಮ್ಮೆಲ್ಲರಿಗೂ ಕೈ ಮುಗಿದು ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.